ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಶಾಸಕರಾದ ಶ್ರೀಮತಿ ಕರೆಮ್ಮ ನಾಯಕ್ ಅವರು ಶಾಸಕರಾಗಿ ಆಯ್ಕೆಯಾಗಬೇಕು ಎಂದು ಗುರಪ್ಪ ಚಿಕ್ಕಬೂದೂರ್ ಅವರು ವಡಿಗೇರ ತಾಲೂಕಿನ ಗೋನಾಳ ಗ್ರಾಮದ ಶ್ರೀ ದುರ್ಗಾ ಭುವನೇಶ್ವರಿ ದೇವಿಗೆ ಹರಕೆ ಹೊತ್ತಿದ್ದರು. ಶ್ರೀಮತಿ ಕರೆಮ್ಮ ನಾಯಕ್ ಅವರು ದೇವದುರ್ಗ ತಾಲೂಕಿನ ಶಾಸಕರಾಗಿ ಆಯ್ಕೆಯಾದ ಮೇಲೆ ಅವರ ಅಭಿಮಾನಿಯಾದ ಗುರಪ್ಪ ಚಿಕ್ಕಬೂದೂರ್ ಬಿಳವಾರ ಅವರು ಸಂಗಮದಿಂದ ಸುಮಾರು ಎಂಟು ಕಿಲೋಮೀಟರ್ ವರೆಗೆ ಉರುಳು ಸೇವೆ ಮಾಡುತ್ತಾ ಶ್ರೀ ದುರ್ಗಾ ಭುವನೇಶ್ವರಿ ದೇವಿಗೆ ಉರುಳು ಸೇವೆ ಮಾಡಿ ಹರಕೆ ತೀರಿಸಿದ್ದಾರೆಂದು karnataka ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಯಡ್ರಾಮಿ ತಾಲೂಕಾ ಇಜೇರಿ ವಲಯದ ಕಾರ್ಯದರ್ಶಿಗಳಾದ ಶಿವಾನಂದ್ ಬಿಲ್ಲಾರ್ ಅಣಜಗಿ ತಿಳಿಸಿದ್ದಾರೆ.
ವೀರಪ್ಪ ನಿನಗೂ ಸ್ವಲ್ಪ.
ಶೀಪೂರ್ ಇದೆ ಅಲ್ಲ, ಇದಾದ ಇನ್ನೊಂದು ಮುಂದಿನ ಇದಾದ್ಮೇಲೆ ಶೀಪೂರ್ ಬರ್ತದೆ. ಚಿಕ್ಕಬೂದೂರು ಇಲ್ಲ, ಇದಕ್ಕೆ ಗೊನಲ್.
ಸರ್, ನಿಮ್ಮ ಹೆಸರೇನು?
ಏ ಇಲ್ಲ, ಟೋಟಲ್ ಅವರೇ ಕೊಡ್ತಾರೆ ಸ್ಟೇಟ್ಮೆಂಟ್. ಟೋಟಲ್ ಸ್ಟೇಟ್ಮೆಂಟ್ ಅವರೇ ಕೊಡ್ತಾರೆ.
ನಿಮ್ಮ ಹೆಸರು ಸರ?
ಗುರಪ್ಪ ರೀ.
ಗುರಪ್ಪ. ಯಾವ ಊರು ನಿಮ್ಮದು?
ಜೇವರ್ಗಿ ತಾಲೂಕ ಬಿಳವಾರ ಗ್ರಾಮ ರೀ.
ಜೇವರ್ಗಿ ತಾಲೂಕು, ಬ- ಬಿಳವರ್ ಗ್ರಾಮ.
ಬಂದು ಚಿಬ್ಬೂರಲ್ಲಿ ಇವ್ರಿ ಸರ್.
ಹಾಂ ರೀ. ಓಕೆ. ಇಲ್ಲಿ ಉರುಳು ಸೇವೆ ಮಾಡಿರಲ್ರಿ, ಎಲ್ಲಿಂದ ಎಲ್ಲಿ ತನಕ ಮಾಡಿರಿ ನೀವು?
ಸಂಗಮ್ಲೇಸ್ ಗೋನಲ್ಲಿ ಸರ್.
ಹೌದ್ರಿ. ಯಾವ ಕಾರಣಕ್ಕೋಸ್ಕರ ಮಾಡಿರಿ?
ಎಚ್ ಡಿ ಕುಮಾರಣ್ಣ ಕರಿಯಮ್ಮಕ್ಕ ಗೆಜ್ಬೇಕಂತೇಳಿ ಮಾಡಿದ್ವಿ ಸರ್.
ಯಾವ್ದು ರೀ?
ಎಚ್ ಡಿ ಕುಮಾರಣ್ಣ ರೀ, ಜಿ ಕರೆಮ್ಮ ನಾಯಕ ಗೆಜ್ಬೇಕಂತೇಳಿ ನಮ್ಮ ಗುರುಗಳು ಹೇಳಿದ್ರಿ.
ಹಾಂ ರೀ. ಹಾಂ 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 ರೀ.
ಅವ್ರದ್ದು ಸುಳ್ಳು ಆಗ್ತದಂತಂತಂದ ಸಲುವಾಗಿ ನಮ್ಮ ಗುರುಗಳ ಮಾತು ಸುಳ್ಳು ಆಗೋದಿಲ್ಲ ಅಂತೇಳಿ ನಾವು ಹರಕೆ ಹೊತ್ತಿದ್ದೇವೆ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಅಂದ್ರೆ ನಿಮ್ಮ ಶಾಸಕರಿಗೆ ಗೆದ್ದು ಬಂದಾರ ರೀ?
ಹಾಂ, ಗೆದ್ದು ಬಂದಾರ ಸರ್.
ಅಂದ್ರೆ ದೇವ್ ದೇವ್ ನಿಮ್ಮ ದೇವ್ರಿಗೆ ಏನಪ್ಪ ಅಂದ್ರೆ ಹರಕೆ ಹೊತ್ತಿದ್ರಿ ನೀವು?
ಹೌದು ಸರ್.
ಅಂದ್ರೆ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಹತ್ತಿರ ಊರು?
ಹ್ಞೂ, ಎಂಟು ಕಿಲೋಮೀಟ್ರ್ ಆಯ್ತು ಸರ್.
ಎಂಟು ಕಿಲೋಮೀಟ್ರ್ ನೀವು ಉರುಳು ಸೇವೆ ಮಾಡಿರಿ.
ಹಾಂ,
Okay okay.
ಯಾವ ದೇವರು?
ಯಾವ ದೇವ್ರಿ?
ಶ್ರೀ ಗಡೆ ದುರ್ಗಾದೇವಿ ಸರ್, ಗೋನಾಳ.
ತಾಲೂಕು ರೀ?
ತಾಲೂಕು ವಡಿಗೇರಿ ಸರ್, ಜಿಲ್ಲಾ ಯಾದಗಿರಿ.
ವಡಗೇರ ತಾಲೂಕು.
ಹಾಂ.
ಶಾಸಕರು ಬಂದಾರ ಸರ್? ತಮ್ಮ ಶಾಸಕರು ಬಂದಿದ್ರ ಇಲ್ಲಿಗೆ?
ಶಾಸಕರು ಬಂದಿಲ್ರಿ ಸರ್, ಇನ್ನೂ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್.
ಹಾಂ ರೀ.
ಹೌದು, ಅವ್ರಿಗೆ ಬಿಟ್ಟರು ಸರ್.
ಅಂದ್ರೆ ಆ ಪಕ್ಷದ ಕಾರ್ಯಕರ್ತರು ನೀವು?
ಇಲ್ರಿ ಸರ್, ನಾನೇನು ಕಾರ್ಯಕರ್ತ ಇಲ್ಲ. ನಮ್ಮ ದೇವೇಗೌಡ ಅಪ್ಪಾಜಿಯವರು ಏನೋ ಒಂದು ಕೆಲಸ ಮಾಡಿದಾರೆ ಅಂತೇಳಿ ಅವ್ರ ಅಭಿಮಾನಕ್ಕಾಗಿ ನಾವು ಬೇಡಿಕೊಂಡದ್ದು ಸತ್ಯ ಸರ್.
ಓಕೆ ಓಕೆ ಅವ್ರ ಕಡೆಯಿಂದ ನಿಮ್ಗೆ ಏನಾದರೂ ಅವ್ರ ಕಡೆಯಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ರಿ?
ನಮ್ಮ ಗುರುಗಳು ಮೊದಲ ಹೇಳಿದ್ರಿ ಹದಿನಾಲ್ಕತಿ ಎಲ್ಪ್ ಗಿಲ್ಪ್ ಏನಿಲ್ರಿ ಸರ್, ನೀರಾವರಿ ಆದ್ರಿ.
ಹಾಂ ರೀ.
ನಾವೊಬ್ಬ ಮಾಮೂಲಿ ರೈತ ಸರ್.
ಹಾಂ ರೀ.
ವರ್ಷಕ್ಕೆ ಇಪ್ಪತ್ತು ಲಕ್ಷ ಹಂಗೆ ಮಾಲ್ ಬೆಳಿತೀನಿ ಸರ್.
ಹಾಂ ರೀ.
ಅದು ದೇವೇಗೌಡ ಅಪ್ಪಾಜಿ ಪುಣ್ಯ ಅಂತೇಳಿ ನಾ ತಿಳ್ಕೊಂಡಿವ್ರಿ ಸರ್ ಇದ್ದಿದ್ದು.
ಒಟ್ಟಿನಲ್ಲಿ ಕರೆಮ್ಮ ನಾಯಕ್ ಅವರು ಎಮ್ ಎಲ್ ಎ ಆಗ್ಬೇಕಂತ ನೀವು ಉರುಳು ಸೇವೆ ಮಾಡಿರಿ.
ಹಾಂ, ಜೆ ಡಿ ಎಸ್ ಗೆದಿಬೇಕಂತ ಹೇಳ್ರಿ ಸರ್.
ಗೆದ್ದು ಬಂದ್ಮೇಲೆ. ಹಾಂ ಹಾಂ.
ಚನ್ನಪಟ್ಟಣದಲ್ಲಿ, ದೇವದುರ್ಗ ತಾಲೂಕದಲ್ಲಿ ಜೆ ಡಿ ಎಸ್.
ಹಾಂ.